ನಿಮ್ಮ ಮಡಿಲಿನಲ್ಲಿಯೇ ಲೋಕ ಎಲ್ಲ ಇದೆ ಅಂತ. ಕನ್ನಡ ಶಬ್ದ ಯಾವುದು ಅದಕ್ಕೆ ಅಂತ, ಕನ್ನಡ ಶಬ್ದ ಹೇಳ್ಬೋದು ಅದಕ್ಕೆ ಅಂತ. ಕನ್ನಡ ಶಬ್ದ ಮತ್ ಕನ್ನಡದ ಹಿಂದೆ ಇದ್ದ ಶಬ್ದ ಇಲ್ಲ, ಯಾಕೆಂದ್ರೆ ಅದು ಬಂದಿದ್ದೇ ಇತ್ತೀಚೆಗೆ. ಅದು ಸಂಸ್ಕೃತ ಶಬ್ದ ಆಗಿನ ಶಬ್ದ ಹೇಳಿದ ಆಗ ಇರಲಿಲ್ಲ ಅದು. ಆಗ ಹಳಗನ್ನಡ, ನಡುಗನ್ನಡ ಆ ಕಾಲದಲ್ಲ ಇದ್ದಿದ್ದಲ್ಲ, ಈ ಕಾಲದಲ್ಲಿ ಬಂದಿರುವಂಥದ್ದು. ಆದರೆ ಏನಾದ್ರು ಮನಸ್ಸಿಗೆ ಬರ್ತದೆ ನಮಗೆ ಅಂತ ಕನ್ನಡ ಶಬ್ದ ಅಂತ. ಒಂದು ಪ್ರಯತ್ನ ನಡೀತಿದೆ, ಹತ್ರ ಇದೆ ಅದು. ಅದಕ್ಕೆ ಈ ಕೃತ್ರಿಮ ಬುದ್ಧಿಮತ್ತೆಗಳು, ಕ್ರೂಬು, ಎ ಐ ಅಂತ ಹೇಳ್ತೀರಿ ನೀವು ಅದನ್ನ, ಹಾಗಾಗಿ ಕ್ರೂಬು ಅಂತ ನಾವು ಕರಿತೀವಿ, ಎ ಐ ಅಂತ ಹೇಳೋದನ್ನ ನೀವು ಹಾಗೆ ಕರಿಬೇಕು ಅಂತ ನಮ್ಮ ಅಪೇಕ್ಷೆ ಇರುವಂಥದ್ದು. ಅದಕ್ಕೆ ಹೋಗಿ ಕೇಳಿದ್ರೆ ಅದೇನು ಹೇಳ್ತದೆ ಅಂದ್ರೆ, ಈ LAPTOP ಪೇ ಒಳ್ಳೇದು, ಬೇರೆ ಶಬ್ದ ಯಾಕೆ ಅಂತ ಕೇಳ್ತದೆ. ಇಡೀ ಕರ್ನಾಟಕದಲ್ಲಿ ಅದನ್ನೇ ಬಳಸ್ತಾ ಇದ್ದಾರೆ, ಅದೇ ಶಬ್ದವನ್ನೇ, ಬೇರೆ ಶಬ್ದ ಇಲ್ಲ ಅಂತ. ಬೇರೆ ಶಬ್ದ ಕೊಟ್ಟರೆ ಆ ಶಬ್ದ ಬಳಸೋಕೆ ಬರೋದಿಲ್ಲ ಅಂತ ಶಬ್ದ ಕೊಡ್ತದೆ ಅದು ಅಂತ. ನೀವು ಉಪಯೋಗಿಸೋಕೆ ಸಾಧ್ಯ ಇಲ್ಲ ಅಂತ, ಅಷ್ಟು ಉದ್ದದ ತಪ್ಪು ತಪ್ಪು ಇರುವಂಥ ಶಬ್ದ ಕೊಡ್ತದೆ ಅದು ಅಂತ. ಯಾಕೆ ಅಂದ್ರೆ ನಾವು ಬಳಸಬಾರ್ದು ಅಂತಲೇ ಅದರದ್ದು ಆಸೆ ಅಂತ. ನಾವು ಹಾಗೇ ಇರಬೇಕು, ಈಗ ಇದ್ದಾಗೆ ಇರ್ಬೇಕು ಯಾವಾಗಲೂ. ಆ ಆ ದಾಸ್ಯ ಅದು ಮುಂದುವರಿಬೇಕು ಅಂತ, ಪಶ್ಚಿಮದ ದಾಸ್ಯ, ಆಂಗ್ಲರ ದಾಸ್ಯ ಮುಂದುವರಿಬೇಕು ಅಂತ ಅದರದ್ದು ಆಸೆ ಇದೆ ಇದ್ದಾಗಿದೆ ಅಂತ. ಹಾಗಾಗಿ ಬಳಸಲಿಕ್ಕೆ ಕಷ್ಟ ಅನ್ನೋ ಥರ ಶಬ್ದಗಳನ್ನ ಕೊಡ್ತದೆ ಅದು ಅಂತ. ಹಿಂದಿಯಲ್ಲಿ ಕೇಳಿದ್ರೆ ಅದು ಇನ್ನು ವಿಚಿತ್ರ ವಿಚಿತ್ರ ಶಬ್ದಗಳನ್ನು ಕೊಡ್ತದೆ ಅದು ಕೂಡ ಅಂತ. ಒಂದು ಶಬ್ದ ಸಂಗಣಕ ಪಟಿಕ ಅಂತ ಒಂದು ಶಬ್ದ ಕೊಟ್ಟಿದೆ ಅದು, ಸಂಗಣಕ ಪಟಿಕ ಅಂತ. ನೀವು ಹೇಗೂ ಉಪಯೋಗಿಸ್ತಿದ್ದಿಲ್ಲ ಅದನ್ನ, ನಿಶ್ಚಿಂತೆ ಅದು ಅಂತ. ಸುಬಾಹ್ಯ ಸಂಗಣಕ ಅಂತ ಇನ್ನೊಂದು ಶಬ್ದ ಅವು ಕೊಡ್ತವೆ ಅಲ್ಲಿ ಅಂತ. ಆದ್ರೆ ಇನ್ನೂ ಸುಲಭ ಶಬ್ದಗಳಿದಾವೆ ಅದಕ್ಕೆ, ನೀವು ಇದನ್ನು ಆಶ್ರಯಿಸಬೇಕಾಗಿಲ್ಲ. ಸುಬಾಹ್ಯ ಸಂಗಣಕ ಅಂತ ಹೇಳೋಕೆ ಕಷ್ಟ ಆಗ್ತದೆ ಅದನ್ನ ಅಂತ. ನಾವು ಒಂದು ಅಂದ್ರೆ ಕಲ್ಪಿಸಿಕೊಟ್ಟಿರುವ ಶಬ್ದ ಅದು, ಈ ಶಬ್ದ ಬಳಸ್ಬೋದು ಅಂತ. ಅಂಕಗಣಕ ಅಂತ. ಅಂಕಗಣಕ ಸಂಸ್ಕೃತದಲ್ಲಿ ಅಂಕ ಅಂದ್ರೆ ಮಡಿಲು, LAPTOP ಅಂತ ಹೇಳ್ತೀರಲ್ಲ ನೀವು, ಅದರದ್ದೇ ಅನುವಾದ ಅದು. ಈ ಮಡಿಲಿಗೆ ಅಂಕ ಅಂತ ಹೆಸರು ಸಂಸ್ಕೃತದಲ್ಲಿ. ಅಂಕಗಣಕ ಅಂದ್ರೆ ಅದು LAPTOP ಅನ್ನೋದಕ್ಕೆ ಸರಿಯಾದ ಅನುವಾದ ಅದು, ಪಕ್ಕ ಅನುವಾದ ಅದು. ಹಾಗಾದನ್ನು ಬಳಸ್ಬೋದು. ಅಂಕ ಸಂಗಣಕ, ಅಂಕಗಣಕ ಶಬ್ದಗಳನ್ನು ಬಳಸ್ಬೋದು. ಕನ್ನಡದಲ್ಲಿ ಮಡಿಲ ಗಣಕ ಅಂತ ಕೊಡ್ತದೆ, ಕೆಲವು ಕೋಶಗಳು ಮಡಿಲ ಗಣಕ ಅಂತ ಕೊಡ್ತೇವೆ ಅಲ್ಲಿ, ಅದನ್ನು ಕೂಡ ಕೊಡ್ಬೋದು. ಅಂಕಲೋಕ ಅಂತ ಅನ್ನೋ ಶಬ್ದ ಆ ಮೊದಲು ಹೇಳಿದ್ರಲ್ಲ ನಮಗೆ, ಮಡಿಲಲ್ಲಿ ಪ್ರಪಂಚ ಇಲ್ಲ ಅಂತ. ಯಾವುದಪ್ಪ ಅಂದ್ರೆ ಅದು ಅಂಕಲೋಕ ಅದು ಅಂತ, ಹಾಗೆ ಕೂಡ ಬಳಸ್ಬೋದು. ಆದರೆ ಎಲ್ಲಕ್ಕಿಂತ ಸುಲಭವಾಗಿರೋ ಶಬ್ದ ಇಲ್ಲಿ ಬರೆದಿಲ್ಲ ಅದನ್ನ, ಅತ್ಯಂತ ಸುಲಭವಾಗಿರೋ ಶಬ್ದ ಚರಗಣಕ ಅಂತ. ಚರಗಣಕ ಅಂತ.
ಈ ಚರವಾಣಿ ಅಂತ ನಾವು ಈ ಮೊಬೈಲ್ ಫೋನ್ ಅನ್ನೋದಕ್ಕೆ ಚರವಾಣಿ ಅಂತ ಅದನ್ನ ಶಬ್ದ ಹಾಕಿರುವಂಥದ್ದು. ಹಾಗೆ ಚರಗಣಕ, ಗಣಕ ಅಂದರೆ ಕಂಪ್ಯೂಟರ್. ಅದರಲ್ಲಿ ಈಗ ಸುಬಾಹ್ಯ ಅಂದರೆ ಬೇಕಾದ್ರೆ ತಗೊಂಡೋಗ್ಬೋದು, ಸುಲಭ ಅಂತ, ಓಡಾಡಿಸ್ ಸುಲಭ ಅದನ್ನ ಅಂತ, ಒಂದೇ ಕಡೆ ಸ್ಥಿರ ಅಲ್ಲ, ಓಡಾಡಿಸ್ಬೋದು ಅದನ್ನ ಅಂತ. ಅಂಥದ್ದು ಅರ್ಥದಲ್ಲಿ ಚರಗಣಕ ಅಂತ, ಈ ಚರಗಣಕ ಶಬ್ದ ಬಳಸಿ ಅಂತ. ಈ ಶಬ್ದ ತುಂಬ ಸೂಕ್ತವಾಗಿರೋ ಶಬ್ದ ಅಂತ. ಚರಗಣಕ, ಕೈಗಣಕ ಅಂತ ಬಂತು ಇಲ್ಲಿ. ಆ ಕೈ ಕನ್ನಡ, ಗಣಕ ಸಂಸ್ಕೃತ, ಹಾಗಾಗಿ ಅದು ಅರಿಸಮಾಸ ಅನ್ನೋ ಪ್ರಶ್ನೆ ಬರ್ಬೋದಲ್ಲಿ. ಹಾಗಾಗಿ ಚರಗಣಕ ಅನ್ನೋದು ತುಂಬ ಸೂಕ್ತ ಆಗ್ತದೆ. ಹಾಗಾಗಿ ಚರಗಣಕ ಶಬ್ದವನ್ನು ಬಳಸ್ಬೋದು, ಬಳಸಿ ಅಂತ.